ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಕಾಂಗ್ರೆಸ್ ಸರ್ಕಾರ ಇರಲ್ಲ ಎಂಬ ಕುಮಾರಸ್ವಾಮಿ ಹೇಳಿಕೆಗೆ ಸಚಿವ ಚಲುವರಾಯಸ್ವಾಮಿ ವ್ಯಂಗ್ಯವಾಡಿದ್ದಾರೆ. ಕುಮಾರಸ್ವಾಮಿ ಒಳ್ಳೆ ಭವಿಷ್ಯ ಹೇಳುವ ಟ್ರೈನಿಂಗ್ ತೆಗೆದುಕೊಂಡು ಬಂದಿರಬೇಕು. ಅವರ ಭವಿಷ್ಯ ಅವರು ಬರೆದುಕೊಂಡ್ರೆ ಸಾಕು, ಬೇರೆಯವರ ಭವಿಷ್ಯ ಹೇಳೋದ್ ಬೇಡ. ಕುಮಾರಸ್ವಾಮಿ ಯಾವತ್ತೂ ಐದು ವರ್ಷ ಪೂರ್ಣವಾಗಿ ಅಧಿಕಾರ ನಡೆಸಿಲ್ಲ, ಅದನ್ನೇ ಬೇರೆಯವರಿಗೆ ಹೋಲಿಕೆ ಮಾಡ್ತಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರವನ್ನ ಅಸ್ಥಿರತೆ ಮಾಡುವ ಆಲೋಚನೆ ಮಾಡೋದೇ ಪಾಪ ಅಂತ ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಸರ್ಕಾರವನ್ನ ಚೆನ್ನಾಗಿ ನಡೆಸ್ತಿದ್ದಾರೆ, ಬದಲಾವಣೆ ಪ್ರಶ್ನೆ ಇಲ್ಲ ಅಂತ ಆಹಾರ ಸಚಿವ ಎಚ್ ಮುನಿಯಪ್ಪ ಹೇಳಿದ್ದಾರೆ. ಪಂಚ ಗ್ಯಾರಂಟಿ ಸೇರಿ ನಾವು ಒಳ್ಳೆಯ ಕಾರ್ಯಕ್ರಮ ಕೊಟ್ಟಿದ್ದೇವೆ. ಸಿಎಂ ಸಿದ್ದರಾಮಯ್ಯ ಒಳ್ಳೆಯ ಬಜೆಟ್ ಮಂಡನೆಗೆ ಸಜ್ಜಾಗ್ತಿದ್ದಾರೆ. ಡಿಕೆಶಿ ಈಗಾಗಲೇ ಕೆಪಿಸಿಸಿ ಅಧ್ಯಕ್ಷರಾಗಿ ಹಾಗೂ ಡಿಸಿಎಂ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸಿಎಂ ಬದಲಾವಣೆ ಹೈಕಮಾಂಡ್ ತೆಗೆದುಕೊಳ್ಳುವ ತೀರ್ಮಾನ, ನಾವು ಯಾರೂ ಕೂಡ ಅದರ ಬಗ್ಗೆ ಪ್ರಸ್ತಾಪ ಮಾಡಲ್ಲ ಅಂತ ಸಿದ್ದರಾಮಯ್ಯ ಪರ ಬ್ಯಾಟಿಂಗ್ ಮಾಡಿದ್ದಾರೆ. ಗ್ಯಾರಂಟಿ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷರಿಗೆ ಐವತ್ತು ಸಾವಿರ ಹಣ ನೀಡೋ ವಿಚಾರವಾಗಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹೇಳಿಕೆಗೆ ಸಚಿವ ಸಂತೋಷ್ ಲಾಡ್ ತಿರುಗೇಟು ನೀಡಿದ್ದಾರೆ. ಸರ್ಕಾರದ ತೆರಿಗೆ ಹಣದಿಂದ ಅಲ್ಲದೆ ಬೇರೆ ಯಾವುದರಿಂದಲೂ ಕೊಡ್ಬ ಕೊಡಬೇಕು. ರೇವಣ್ಣಗೆ ನಮಗೆ ಟಿಎಡಿಎ ಎಲ್ಲಿಂದ ಬರುತ್ತೆ? ತೆರಿಗೆ ಹಣದಿಂದಲೇ ಅಲ್ವೇ? ಸಮಿತಿ ಅಧ್ಯಕ್ಷರಿಂದ ಮೇಲೆ ಕೊಡಬೇಕು, ಅದಕ್ಕೆ ಹಣವನ್ನ ಕೊಡ್ತಾ ಇದ್ದೇವೆ ಎಂದ್ರು. ದೆಹಲಿ ವಿಧಾನಸಭಾ ಚುನಾವಣಾ ವಿಚಾರವಾಗಿ ಮಾತನಾಡಿದ ಸಚಿವ ಸಂತೋಷ್ ಲಾಡ್, ಈ ಬಾರಿ ನಮಗೆ ಹೆಚ್ಚು ಸ್ಥಾನ ಸಿಗುತ್ತೆ. ರಾಹುಲ್ ಪಾದಯಾತ್ರೆ ಬಳಿಕ ಬಿಜೆಪಿಯವರ ಚಾ ಸೌ ಪಾರ್ ಇನ್ನೂರ ನಲವತ್ತಕ್ಕೆ ಬಂದು ನಿಂತಿದೆ. ರಾಹುಲ್ ಎಫೆಕ್ಟ್ ಏನಿದೆ ಅನ್ನೋದಕ್ಕೆ ಇದು ಸಾಕ್ಷಿ ಅಂತ ಹೇಳಿದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.